ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶುದ್ಧ 2024ರದ್ದು ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ನಾವು ನೋಡ್ತಾ ಇದೀವಿ ಈ ಒಂದು ವಿಡಿಯೋದಲ್ಲಿ ಅಂತಂದ್ರೆಗಿನ ಇಲ್ಲಿ ನೋಡಿ, ಅಧ್ಯಾಯ 7 ಆಗಿರ್ತಕ್ಕಂಥ ಗದ್ಯ ಭಾಗದಲ್ಲಿ ಅಧ್ಯಾಯ 7 ಅಮ್ಮ. ಈ ಒಂದು ಅಮ್ಮ ಅಂತಕ್ಕಂಥ ಅಧ್ಯಾಯದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತೋಣ. ಯಾವ ರೀತಿ ನೋಟ್ಸ್ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಅವರಿಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೆ ಶೇರ್ ಮಾಡಿ ನೋಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ 8ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದ ಅಭ್ಯಾಸದ ವಿಡಿಯೋ ಆಲ್ರೆಡಿ ಇಟ್ಟಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ.
ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನೋಟ್ಸ್ ಬರೆಯೋಕಲ್ಕ ಏನ್ ಮಾಡ್ತಾರೆ, ಚಿಕ್ಕನ ಅಕ್ಷರದಲ್ಲಿ ಗದ್ಯ ಭಾಗ ಅಂತಕ್ಕಂಥದ್ದು ಅಧ್ಯಾಯ 7 ಅಂತಕ್ಕಂಥದ್ದು ಚಿಕ್ಕನೆ ಅಕ್ಷರದಲ್ಲಿ ಬರ್ರಿ. ಈ ಒಂದು ಅಧ್ಯಾಯದ ಹೆಸರಿದೆಯಲ್ಲ ಅಮ್ಮ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ, ಅನಂತರ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತೀರಾ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ ಇಲ್ಲಿ ಬರಿತಾ ಹೋಗಿ. ಓಕೆ ರೈಟ್, ಇಲ್ಲಿ ಒಂದೊಂದಾಗಿ ತಿಳಿತೋಣ. ಅಭ್ಯಾಸ ನೇರವಾಗಿ ತಿಳಿಬಾರ್ದು. ಮೊದಲು ಏನ್ ಮಾಡ್ಬೇಕು, ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತಕ್ಕಂಥದ್ದು ತಿಳಿಬೇಕಾಗುತ್ತೆ. ಈ ಒಂದು ಅಧ್ಯಯನ ಬರೀತಕ್ಕಂಥ ಕವಿ ಯಾರು ಅಂದ್ರೆ ಡಾಕ್ಟರ್ UR Ananthamurthy ಅವರು. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮ ಅಂತಕ್ಕಂಥದ್ದು. ಜನನ ಯಾವಾಗ ಆಯ್ತು ಅಂದ್ರೆ 1932 ಡಿಸೆಂಬರ್ 21ರಂದು ಆಯ್ತು ಅಂತ ನಾವು ತಿಳಿಬಹುದು. ವೃತ್ತಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿರು ವೃತ್ತಿಯನ್ನ ಆರಂಭಿಸಿದ್ರು. ಕೃತಿಗಳಾದರೆ ಸಂಸ್ಕಾರ, ಭವ, ಅವಸ್ಥೆ, ಭಾರತೀಪುರ ಇತರ ಕಾದಂಬರಿಗಳು ಬರ್ತಕ್ಕಂಥ ಇವೆಲ್ಲ ಕಾದಂಬರಿಗಳು. ಆವಾಹನೆ ಇದು ನಾಟಕ ಅಂತಕ್ಕಂಥದ್ದು. ಮೌನಿ, ಪ್ರಶ್ನೆ, ಎಂದೆಂದೂ ಮುಗಿಯದ ಕತೆ ಇದು ಕಥಾ ಸಂಕಲನಗಳಿವು. ಓಕೆ, ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು ಮುಂತಾದ ಕವನ ಸಂಕಲನ ಇವು. ಇವರಿಗೆ ಗೌರವ ಮತ್ತು ಪ್ರಶಸ್ತಿಗಳು ನೋಡಿದರೆ ಗೌರವ ಡಿಲಿಟ್ ಬಂದಿರತಕ್ಕಂಥದ್ದು, ರಾಜ್ಯೋತ್ಸವ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಪದ್ಮಭೂಷಣ ಪುರಸ್ಕಾರ ಸಂದಿರ್ತಕ್ಕಂಥದ್ದು, 1994ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರ ಹೊಂದಿರ್ತಕ್ಕಂಥವ್ರು. ಓಕೆನಾ, 8 ಜ್ಞಾನಪೀಠ ಪ್ರಶಸ್ತಿ ವಿಜೇತರಲ್ಲಿ ಇವರು ಕೂಡ ಒಬ್ರು. ಆದ್ರೆ 2002ರಲ್ಲಿ ತುಮಕೂರಿನಲ್ಲಿ ನಡೆದ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ರು. ನಿಧನ ಯಾವಾಗಾದ್ರೂ 2014ರಲ್ಲಿ ಆದ್ರು. ಗದ್ಯದ ಆಯ್ಕೆ, ಈ ಒಂದು ಅಮ್ಮ ಅಂತ ಗದ್ಯದ ಆಯ್ಕೆ ಎದರಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಸುರಗಿ ಎಂಬ ಆತ್ಮಕಥನದಿಂದ ಆಯ್ಕೆ ಮಾಡಲಾಗಿದೆ. ಇವರು ರಚಿಸಿರ್ತಕ್ಕಂಥ ಸುರಗಿ ಆತ್ಮಕಥನದಿಂದ ಆಯ್ಕೆ ಮಾಡಲಾಗಿದೆ ಅಂತ ನಾವು ತಿಳಿಯುವುದು. ಓಕೆನಾ, ಈಗೇನೇ ನೋಡ್ತೋಣ. ಇಲ್ಲಿ ಕೃತಿಕಾರರ ಪರಿಚಯ ಅಂತ ನಾನು ಶಾರ್ಟ್ ಆಗಿ ತಿಳಿಸ್ತಾ ಹೋದೆ. ಅದಾದ ನಂತರ ಏನ್ ಬರೆಯಬೇಕು, ಇಲ್ಲಿ ಅಭ್ಯಾಸದಲ್ಲಿ ಆ ಕೊಟ್ಟಿರೋ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿದೆಯಲ್ಲ, ಇದು ನಾವು ಬರಿತಾ ಹೋಗ್ಬೇಕಾಗುತ್ತೆ ಮಕ್ಕಳೇ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥ ಬರ್ರಿ. ಆ ಕೊಟ್ಟಿರೋ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು. ಮೊದಲನೇ ಪ್ರಶ್ನೆ ನೋಡಿ, ಬಾಲ್ಯದಲ್ಲಿ ಲೇಖಕರು ಭಯವಾದಾಗ ಯಾವ ಮಂತ್ರವನ್ನು ಹೇಳಿಕೊಳ್ಳುತ್ತಿದ್ರು ಅಂದ್ರೆ ಉತ್ತರ, ಬಾಲ್ಯದಲ್ಲಿ ಲೇಖಕರು ಭಯವಾದಾಗ
ಉತ್ತರ, ಬಾಲ್ಯದಲ್ಲಿ ಲೇಖಕರು ಭಯವಾದಾಗ ಅರ್ಜುನ ಫಾಲ್ಗುಣೋ ಪಾರ್ಥಃ ಕಿರೀಟಿ ಶ್ವೇತವಾಹನ ಎಂಬ ಮಂತ್ರವನ್ನು ಹೇಳಿಕೊಳ್ಳುತ್ತಿದ್ದರು ಅಂತ ನೋಡ್ಬೋದು. ಎರಡನೇದು, ಲೇಖಕರ ಮೊದಲ ವಿದ್ಯಾಗುರು ಯಾರು ಅಂತ ನೋಡಿದ್ರೆ ಉತ್ತರ, ಲೇಖಕರ ಮೊದಲ ಗುರು ಅಮ್ಮ ಅಂತಕ್ಕಂಥವ್ರು. ಓಕೆ, ಮೂರನೇ ನೋಡಿ, ಸಣ್ಣ ಕುಳಿಯೊಳಗಿನ ಕಪ್ಪು ಹುಳುವನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಉತ್ತರ, ಸಣ್ಣ ಕುಳಿಯೊಳಗಿನ ಕಪ್ಪು ಹುಳುವನ್ನು ತನ್ನಾದೇವಿ ಗುಬ್ಬಿ ಎಂದು ಕರೆಯುತ್ತಾರೆ ಅಂತಕ್ಕಂಥ. ಓಕೆ, ಅದಾದ ನಂತರ ನಾಲ್ಕನೇ ನೋಡಿ, ಲೇಖಕರ ಬಾಲ್ಯದ ಪುನರಾವರ್ತಿತ ದೈನಿಕ ಯಾವುದಾಗಿತ್ತು ಅಂತ ಕೇಳಿದರೆ ಉತ್ತರ ನೋಡಿ, ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಎಂದು ಮನಸ್ಸಿನಲ್ಲೇ ಪ್ರಾರ್ಥಿಸುತ್ತಾ ಇರುವುದೇ ನನ್ನ ಬಾಲ್ಯದ ಪುನರಾವರ್ತಿತ ದೈನಿಕವಾಗಿತ್ತು ಅಂತಕ್ಕಂಥದ್ದು ನೋಡ್ಬೋದು. ನೀವು ಯಾರಾದ್ರೂ ಈ ವಾಕ್ಯ ಅನ್ಕೊಂಡಿರಾ, ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವ್ರೆ ಅಂತೇಳಿ? ಕಾಮೆಂಟ್ಸ್ಲಿ ಕಮೆಂಟ್ ಮಾಡಿ. ಓಕೆ ರೈಟ್, ಇಲ್ಲ ಐದನೇ ಪ್ರಶ್ನೆ ನೋಡಿ. ಐದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ತಂದು ಕೊಡುತ್ತಿದ್ದವರು ಯಾರು ಅಂತಕ್ಕಂಥದ್ದು. ಉತ್ತರ, ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ತಂದು ಕೊಡುತ್ತಿದ್ದವರು ಬ್ಯಾರಿ. ಯಾರು? ಬ್ಯಾರಿ ಅವರು. ಓಕೆ ಓಕೆ, ಇಲ್ಲಿ ಅಭ್ಯಾಸ ಆ ಅಂತಕ್ಕಂಥದ್ದಾಯ್ತು. ಈಗೇನ್ ನಾವು ನೋಡ್ತಾ ಇದೀವಿ ಅಂದ್ರೆ ಇಲ್ಲಿ ಆ ಏನ್ ಕೊಟ್ಟಿದ್ದಾರೆ, ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿದೆ, ಇದು ನೋಡ್ತಾ ಹೋಗೋಣ. ಓಕೆನಾ, ಇಲ್ಲಿ ನೋಡಿ ಆ ಅಂತಕ್ಕಂಥದ್ದು ಕೊಟ್ಟಿರೋ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಓಕೆ, ಮೊದಲನೇ ಪ್ರಶ್ನೆ ನೋಡಿ, ಲೇಖಕರ ಅಕ್ಷರಾಭ್ಯಾಸ ಆರಂಭವಾದದ್ದು ಹೇಗೆ ಅಂತ ಕೇಳಿದ್ರೆ, ಓಕೆ, ಉತ್ತರ, ಕೆರೆಕೊಪ್ಪದ ಮನೆಯಲ್ಲಿದ್ದಾಗಲೇ ಲೇಖಕರ ಅಕ್ಷರಾಭ್ಯಾಸ ಪ್ರಾರಂಭವಾಗಿತ್ತು. ಆಗ ಸ್ಕೂಲ್ ಹತ್ತಿರವಿರಲಿಲ್ಲ. ಹಬ್ಬದ ದಿನ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂದು ಹೇಳಿ ಅವರ ಅಮ್ಮ ನೆಲದಲ್ಲಿ ಮರಳು ಹರಡಿ ಕೂರಿಸಿ ಬೆರಳನ್ನು ಹಿಡಿದುಕೊಂಡು ಆ ಎಂಬ ಅಕ್ಷರವನ್ನು ಬರೆಯಿಸಿದ್ರು. ಹೀಗೆ ಲೇಖಕರ ಅಕ್ಷರಾಭ್ಯಾಸ ಆರಂಭವಾಯಿತು ಅಂತ ನೋಡ್ಬೋದು. ಓಕೆ, ಎರಡನೇ ನೋಡಿ, ಮಳೆಗಾಲದ ಆರಂಭಕ್ಕೆ ಮುನ್ನ ಮಲೆನಾಡಿನಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕಿತ್ತು ಅಂದ್ರೆ ಉತ್ತರ, ಮಳೆಗಾಲದ ಆರಂಭಕ್ಕೆ ಮುನ್ನ ಮಲೆನಾಡಿನಲ್ಲಿ ಒಣ ಸೌದೆ ಅಂದ್ರೆ ಒಣ ಕಟ್ಟಿಗೆಗಳಂತ ಹೇಳಿ ಅರ್ಥ. ಓಕೆ, ಅಕ್ಕಿ, ಬೇಳೆ, ಜೋನಿ ಬೆಲ್ಲವನ್ನು ಸಂಗ್ರಹಿಸುತ್ತಿದ್ರು. ಹಪ್ಪಳ, ಸಂಡಿಗೆಯಂತಹ ಅನೇಕ ತಿಂಡಿಗಳನ್ನು ಒಣಗಿಸಿ ಸಂಗ್ರಹಿಸುವ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು ಅಂತ ನೋಡ್ಬೋದು. ಕೊಟ್ಟಿದ್ದಾರೆ ಇಲ್ಲಿ.
ನಸುಕಿನಲ್ಲಿ ಲೇಖಕರಿಗೆ ಖುಷಿ ಕೊಡುತ್ತಿದ್ದ ಸಂಗತಿಗಳಾವುವು ಅಂತ ಕೇಳಿದೆ. ಉತ್ತರ, ನಸುಕಿನಲ್ಲಿ ಎದ್ದು ಮನೆ ಎದುರು ಅರಣ್ಯದ ಅಂಚಿನಲ್ಲಿ ಇದ್ದ ರಂಜದ ಮರವೊಂದರಿಂದ ನೆಲದ ಮೇಲೆ ಚೆಲ್ಲುತ್ತಿದ್ದ ನಕ್ಷತ್ರದ ಆಕಾರದ ರಂಜದ ಹೂಗಳನ್ನು ಆರಿಸುವುದು, ದುರ್ವೆಯನ್ನು ಹುಲ್ಲಲ್ಲಿ ಹುಡುಕಿ ಕಿತ್ತು ತರುವುದು, ಕೇದಗೆ ಅರಳಿದೆಯೇ, ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯಾಯಿತೆ ಎಂದು ಬಿದಿರಿನ ಸಂದಿಯಿಂದ ನಿತ್ಯ ನೋಡುವುದು ಲೇಖಕರಿಗೆ ಖುಷಿ ಕೊಡುತ್ತಿದ್ದ ಸಂಗತಿಗಳು ಅಂತಕ್ಕಂಥ ನಾವು ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ, ವಿಶೇಷ ಪದಾರ್ಥಗಳನ್ನು ಕಡವಾಗಿ ಪಡೆಯುತ್ತಿದ್ದ ಹಾಗೂ ತೀರಿಸುತ್ತಿದ್ದ ಬಗೆ ಹೇಗೆ ಅಂತ ಕೇಳಿದ್ದಾರೆ. ಓಕೆ, ಉತ್ತರ ನೋಡಿ, ವಿಶೇಷ ಪದಾರ್ಥಗಳನ್ನು ಕಡವಾಗಿ, ಕಡ ಅಂದ್ರೆ ಸಾಲವಾಗಿ ಇಸ್ಕೊಳ್ಳೋದು ಅಂತೇಳಿ, ಕಡವಾಗಿ ಲೇಖಕರು ಪಡೆಯುವುದು ವರ್ಷಕ್ಕೊಮ್ಮೆ. ಅಂದ್ರೆ ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಗೌರಿ ಹಬ್ಬದಿಂದ ಇನ್ನೊಂದು ಗೌರಿ ಹಬ್ಬದವರೆಗೆ ಈ ಕಡದ ಅವಧಿ ತಾವು ಬೆಳೆದ ಅಡಿಕೆಯನ್ನು ಭತ್ತವನ್ನು ಬದಲಿಗೆ ಕೊಟ್ಟು ಕಡವನ್ನು ತೀರಿಸುತ್ತಿದ್ದರು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇದು ಆಯ್ತಲ್ಲಿ, 2-3 ವಾಕ್ಯಗಳಲ್ಲಿ ಆಯ್ತು. ಈಗೇನಿದೆ, ಈ ಕೊಟ್ಟಿರುವ ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಇದು ನೋಡ್ತಾ ಇವೆರಡು. ಓಕೆ, ಈ ಕೊಟ್ಟಿರುವ ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಮಲೆನಾಡಿನಲ್ಲಿ ಹುಲಿಗಳಿಂದಾಗುತ್ತಿದ್ದ ತೊಂದರೆಯ ಬಗ್ಗೆ ಹೇಗೆ ವರ್ಣಿಸಲಾಗಿದೆ ಅಂತ ಕೇಳಿದರೆ. ಓಕೆ, ಉತ್ತರ ನೋಡಿ, ಲೇಖಕರ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು. ಹುಲಿಯ ಶಬ್ದಕ್ಕೆ ಕೊಟ್ಟಿಗೆಯಲ್ಲಿದ್ದ ದನಗಳು ಗಡಗಡ ನಡುಗಲು ಶುರು ಮಾಡುತ್ತಿದ್ದುವು. ದನಗಳ ಕೊರಳಲ್ಲಿನ ಗಂಟೆ ಜೋರು ಶಬ್ದ ಮಾಡುತ್ತಿತ್ತು. ಲೇಖಕರು ಅವರ ಅಮ್ಮ, ಅಜ್ಜಿ ಚಿಮಣಿ ದೀಪದ ಬೆಳಕಿನಲ್ಲಿ ಒಳಗಡೆ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೂ ನುಗ್ಗಿ ಬಿಡುತ್ತದೆಯೋ ಎಂದು ಕಾಯುತ್ತಿದ್ರು. ಮನೆಗೆ ನಿತ್ಯ ಆಳುಗಳು ಬಂದಾಗ ಮಾತು ಶುರುವಾಗುತ್ತಿದ್ದು, ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಲ್ಲಿ ಹಿಡಿತು, ಅವರ ಮನೆ ದನ ಹೋಯ್ತು, ಇವರ ಮನೆ ದನ ಹೋಯ್ತು. ಹೀಗೆ ಮಲೆನಾಡಿನಲ್ಲಿ ಹುಲಿ ಆಗ ನಿಜವಾದ ಹಸಿದ ಕಣ್ಣುಗಳ ಕೋರೆ ದಾಡೆಯ ಮುಖವಾಗಿತ್ತು ಎಂದು ಮಲೆನಾಡಿನಲ್ಲಿ ಹುಲಿಗಳಿಂದಾಗುತ್ತಿದ್ದ ತೊಂದರೆಯ ಬಗ್ಗೆ ವರ್ಣಿಸಲಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಎರಡನೇ ನೋಡಿ, ಒರಿಜಿನಲ್ ಹಾಗೂ ಚರಟದ ಕಾಫಿಯನ್ನು ಸಿದ್ಧಗೊಳಿಸುತ್ತಿದ್ದ ಬಗೆಯನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಓಕೆ, ಉತ್ತರ ನೋಡಿ, ಒರಿಜಿನಲ್ ಕಾಫಿ ಬೀಜವನ್ನು ಆಗಲೇ ಹುರಿದು, ಆಗಲೇ ಪುಡಿ ಮಾಡಿ, ಆಗಲೇ ಕುದಿಯುವ ನೀರಿನಲ್ಲಿ ಬೆರೆಸಿ ಮುಚ್ಚಿಟ್ಟು ಅದರ ಗಸಿ ಇಳಿಯುವಷ್ಟು ಹೊತ್ತು ಕಾದು ಅದಕ್ಕಾಗಿಯೇ ಇದ್ದ ಬಟ್ಟೆಗೆ ಸುರಿದು ಹಿಂಡಿ ಡಿಕಾಷನ್ ಇಳಿಯುವಾಗ ಕಳೆದುಕೊಂಡ ಉಷ್ಣವನ್ನು ಬಿಸಿ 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 ಎಮ್ಮೆ ಹಾಲು ಬೆರೆಸಿ ಹದ ಮಾಡಿ ಕಾಫಿ ಮಾಡುವುದು ಸಾಮಾನ್ಯವಾಗಿತ್ತು. ನಿತ್ಯ ಈ ಕಾಫಿಯ ಘಮ ಘಮದ ವಾಸನೆಯನ್ನು ಕೊಂಚವಾದರೂ ಉಳಿಸಿಕೊಂಡು ಅದರ ಚರಟ ಕುದಿಸಿ ಮಾಡಿದ ಕಾಫಿಯೇ ಈ ಚರಟದ ಕಾಫಿ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇದಾಯ್ತು. ಇಲ್ಲಿ ಈ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ? ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳಿದೆ. ಇವು ನೋಡ್ತಾ ಹೋಗೋಣ. ಓಕೆ, ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳಿದೆ. ಮೊದಲನೇದು ನೋಡಿ ಇಲ್ಲಿ ಸಂದರ್ಭ, ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ. ಓಕೆ, ಉತ್ತರ ಅಂತಕ್ಕಂಥ ಆಯ್ಕೆ ಎದರಿಂದ ಆಯ್ಕೆ ಮಾಡಲಾಗಿದೆ? ಈ ಮೇಲಿನ ವಾಕ್ಯವನ್ನು you are ಅನಂತಮೂರ್ತಿಯವರು ಬರೆದಿರುವ ಅಮ್ಮ ಎಂಬ ಗದ್ಯದಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಹಾಗಾದ್ರೆ ಸಂದರ್ಭ ಯಾವ ಸಂದರ್ಭದಲ್ಲಿ ಈ ಒಂದು ವಾಕ್ಯ ಬಳಸಲಾಯಿತು ಅಂದ್ರೆ, ಲೇಖಕರ ಮೊದಲ ಗುರು ಅಮ್ಮ. ಅವರ ಅಮ್ಮ ಅಕ್ಷರಾಭ್ಯಾಸ ಪ್ರಾರಂಭಿಸಿದ ಕುರಿತು ವಿವರಿಸುವಾಗ ಆ ಮಾತನ್ನು ಹೇಳಿದ್ದಾರೆ. ಲೇಖಕರು ಕೆರೆಕೊಪ್ಪದಲ್ಲಿದ್ದಾಗ ಹಬ್ಬದ ದಿನ ಅಮ್ಮ ಈ ಮೇಲಿನ ಸ್ತೋತ್ರವನ್ನು ಹೇಳಿಕೊಡುತ್ತಾ ನೆಲದಲ್ಲಿ ಮರುಳ ಹರಡಿ, ಮರುಳ ಅಂದ್ರೆ ಮರಳ ಹರಡಿ ಅಂದ್ರೆ ಮಣ್ಣು ಹರಡಿ, ಉಸುಗು ಹರಡಿ ಅಂತೇಳಿ ಕೂರಿಸಿ ತನ್ನ ಬೆರಳು ಹಿಡಿದುಕೊಂಡು ಆ ಆ ಎಂಬ ಅಕ್ಷರ ಬರೆಸಿದ್ದರು ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿದರೆ ಇಲ್ಲಿ ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಎಂಬುದಿಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಅಂತ ನಾವು ನೋಡ್ಬೋದು. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಎರಡನೇ ಒಂದು ಸಂದರ್ಭ ಇದೆ. ಎರಡನೇ ಸಂದರ್ಭ ಏನಿದೆ ಅಂದ್ರೆ, ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು ಅಂತಕ್ಕಂಥದ್ದು. ಉತ್ತರ ಅಂತದ್ದು ಆಯ್ಕೆ. ಈ ಮೇಲಿನ ವಾಕ್ಯವನ್ನು you are ಅನಂತಮೂರ್ತಿಯವರು ಬರೆದಿರುವ ಅಮ್ಮ ಎಂಬ ಗದ್ಯದಿಂದ ಆಯ್ಕೆ ಮಾಡಲಾಗಿದೆ. ಇಲ್ಲಿ ಸಂದರ್ಭ ಯಾವ ಸಂದರ್ಭದಾಗ ಈ ಒಂದು ಮಾತು ಹೇಳಲಾಯಿತು ಅಂದ್ರೆ, ಲೇಖಕರ ಅಮ್ಮನಿಗೆ ಹೆಣ್ಣು ಮಗಳು ಬೇಕೆಂಬ ಆಸೆ ಇತ್ತು. ಅಮ್ಮ ಹೂಗಳನ್ನು ಪೋಣಿಸಿ ದೊಡ್ಡ ದೊಡ್ಡ ಹೂವಿನ ಸರಗಳನ್ನು ಮಾಡುತ್ತಿದ್ರು. ಲೇಖಕರಿಗೆ ಚೌಲವಾಗಿರ್ಲಿಲ್ಲ. ಚೌಲ ಅಂದ್ರೆ ಇನ್ನು ಕೂದಲ ತೇವಿರ್ಲಿಲ್ಲ ಅಂತೇಳಿ. ಓಕೆನಾ? ಹಾಗಾಗಿ ಇವರ ಅಮ್ಮ ಪೋಣಿಸಿದ ಹೂಗಳನ್ನು ಲೇಖಕರಿಗೆ ಮೂಡಿಸುತ್ತಿದ್ರು ಎಂದು ಹೇಳುವಾಗ ಈ ಮೇಲಿನ ಮಾತನ್ನು ಹೇಳುತ್ತಾರೆ ಅಂತಕ್ಕಂಥದ್ದು. ಸ್ವಾರಸ್ಯ ನೋಡಿದರೆ, ಲೇಖಕರು ತಮಗೂ ಉದ್ದ ಕೂದಲಿದ್ದುದು ಹಾಗೂ ಇಷ್ಟಪಟ್ಟು ರಂಜದ ಹೂಗಳನ್ನು ಮುಡಿಯುತ್ತಿದ್ದುದು ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಓಕೆ, ಮೂರನೇ ನೋಡಿ ಮಕ್ಕಳೇ, ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವ್ರೇ.
ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು you are ಅನಂತಮೂರ್ತಿಯವರು ಸುರಗಿ ಎಂಬ ಆತ್ಮಕಥನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿರುವ ಅಮ್ಮ ಎಂಬ ಗದ್ಯ ಭಾಗದಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಬರಿಬೋದು, ಅಥವಾ ನಾನು ಇನ್ನೊಂದು ಈ ರೀತಿಯಾಗಿದ್ರು ಬರೆಯೋದು. ಈ ವಾಕ್ಯವನ್ನು you are ಅನಂತಮೂರ್ತಿಯವರು ಬರೆದಿರುವ ಅಮ್ಮ ಎಂಬ ಗದ್ಯ ಭಾಗದಿಂದ ಆಯ್ಕೆ ಮಾಡಲಿ, ಈ ರೀತಿಯಾದ್ರೂ ಬರ್ರಿ, ಅಥವಾ ಈ ರೀತಿ ಆದ್ರೂ ಬರೀರಿ ಮಕ್ಕಳು. ಯಾವ್ದಾದ್ರು ಒಂದು ಬರುತ್ತೆ ಸಾಕು ನಿಮಗೆ. ಎರಡು ರೀತಿಯಾಗಿ ನಾನು ತಿಳಿಸ್ತೇನೆ. ಓಕೆನಾ? ಸಂದರ್ಭ ನೋಡಿ. ಲೇಖಕರಿಗೆ ಬಾಲ್ಯದಲ್ಲಿ ಕೃಷ್ಣಪ್ಪಯ್ಯ ಎಂಬ ಮೇಷ್ಟ್ರು ಮನೆ ಪಾಠ ಹೇಳಿಕೊಳ್ಳುತ್ತಿದ್ರು. ಅವರು ಬಹಳ ಕಟ್ಟುನಿಟ್ಟು. ಹಾಗಾಗಿ ಲೇಖಕರಿಗೆ ಅವರು ಪಾಠ ಹೇಳಲು ಬರುವುದು ಇಷ್ಟವಿರಲಿಲ್ಲ. ಆದ್ದರಿಂದ ಆಗ ಈ ಮೇಲಿನ ವಾಕ್ಯವನ್ನು ಲೇಖಕರು ಮನಸ್ಸಿನಲ್ಲೇ ಪ್ರಾರ್ಥಿಸುತ್ತಿದ್ರು. ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದೇವರ ಹತ್ರ, ಏನಂತೇಳಿ, ಇವತ್ತು ಮೇಷ್ಟ್ರಿಗೆ ಜ್ವರ ಬರ್ಲಿ ಅಂತೇಳಿ. ಓಕೆ, ಸ್ವಾರಸ್ಯ ಅಂತಕ್ಕಂಥದ್ದು. ಮೇಷ್ಟ್ರಿಗೆ ಜ್ವರ ಬಂದ್ರೆ ಅವರು ಪಾಠ ಹೇಳಲು ಬರುವುದಿಲ್ಲ ಎಂದು ಲೇಖಕರು ಹೇಳುವ ಮಾತು ಬಹಳ ಸ್ವಾರಸ್ಯವಾಗಿದೆ ಅಂತ ಹೇಳೋದು ಇಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ಸಂದರ್ಭ ನಾಲ್ಕನೇ ನೋಡಿ. ಸಂದರ್ಭ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ, ನನಗೂ ಎಲ್ಲೋ ಒಂದೊಂದು ಸಾರಿ ಈ ಕಾಫಿಯ ಪುಣ್ಯ ಸಿಗುತ್ತಿತ್ತು. ಓಕೆ, ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು you are ಅನಂತಮೂರ್ತಿಯವರು ಬರೆದಿರುವ ಅಮ್ಮ ಎಂಬ ಗದ್ಯೆಯಿಂದ ಆಯ್ಕೆ ಮಾಡಲಾಗಿದೆ ಅಂತ ನೋಡ್ಬೋದು. ಸಂದರ್ಭ ನೋಡಿದರೆ, ಲೇಖಕರ ಮನೆಯಲ್ಲಿ ಅವರ ಅಮ್ಮ ಅವರ ಅಜ್ಜಯ್ಯನಿಗೆ, ತಂದೆ ಶಾನುಭೋಗರಿಗೆ, ಅವರ ಗೆಳೆಯರಾದ ಊರಿನ ಪಟೇಲರಿಗೆ ಮಾತ್ರ ಒರಿಜಿನಲ್ ಕಾಫಿ ಪುಡಿಯನ್ನು ಹಾಕಿ ಕಾಫಿಯನ್ನು ಮಾಡುತ್ತಿದ್ದರು. ಓಕೆನಾ, ಮಾಡ್ತಿದ್ರು. ಆದ್ರೆ ಉಳಿದವರಿಗೆ ಮತ್ತು ಲೇಖಕರಿಗೆ ಚರಟದ ಕಾಫಿ ದೊರೆಯುತ್ತಿತ್ತು. ಅಪರೂಪಕ್ಕೆ ಒಂದೊಂದು ಸಾರಿ ಒರಿಜಿನಲ್ ಕಾಫಿ ಸಿಗುತ್ತಿತ್ತು ಎಂದು ಲೇಖಕರು ಹೇಳಿದ್ದಾರೆ ಅಂತಕ್ಕಂಥದ್ದು. ಸ್ವಾರಸ್ಯ, ಲೇಖಕರ ಆಗಿನ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಎಂಬುದರ ಕುರಿತು ಹೇಳುವುದೇ ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಐದನೇ ನುಡಿ, ನನಗೆ ಚರಟದಲ್ಲಿ ಕಾಫಿಯೋ ಅಂತಕ್ಕಂಥದ್ದು ಆಯ್ಕೆ. ಈ ವಾಕ್ಯವನ್ನು you are ಅನಂತಮೂರ್ತಿಯವರು ಬರೆದ ಅಮ್ಮ ಎಂಬ ಗದ್ಯೆಯಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಓಕೆ, ಸಂದರ್ಭ, ಲೇಖಕರ ಮನೆಯಲ್ಲಿ ಅವರ ತಂದೆಗೆ ಒರಿಜಿನಲ್ ಕಾಫಿ ಕೊಟ್ಟು ಉಳಿದವರಿಗೆ ಚರಟದ ಕಾಫಿ ಕೊಡುತ್ತಿದ್ದ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಈ ರೀತಿಯ ಚರಟದ ಕಾಫಿ ನೀಡಿದಾಗ ಮನೆಯ ಯಜಮಾನನಾದ ನನಗೆ ಚರಟದ ಕಾಫಿಯೋ ಎಂದು ಏನ್ ಮಾಡ್ತಾ ಇದ್ದಾರೆ ಪ್ರಶ್ನಿಸುತ್ತಿದ್ರು ಅಂತಕ್ಕಂಥದ್ದು ಎಂಬ ಪ್ರಶ್ನಿಸುತ್ತಿದ್ರು. ಸ್ವಾರಸ್ಯ ಅಂತಕ್ಕಂಥದ್ದು, ಲೇಖಕರ ಮನೆಯಲ್ಲಿ ಅವರ ಅಜ್ಜನಿಗಿಂತ ಹೆಚ್ಚಾಗಿ ಅವರ ತಂದೆಯವರಿಗೆ ಘನತೆ ಗೌರವ ಹೆಚ್ಚಾಗಿದ್ದ ಸಂಗತಿ ಇಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ಸಂದರ್ಭ ಆಯ್ತು. ಅದಾದ ನಂತರ ಇಲ್ಲಿ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತಕ್ಕಂಥದ್ದು. ಓಕೆ, ರೈಟ್. ಇಲ್ಲಿ ನೋಡಿ, ಮೊದಲನೇ ಒಂದು ಪ್ರಶ್ನೆ ನೋಡಿ, ಏನ್ ಕೊಟ್ಟಿದ್ದಾರೆ ಅಂದ್ರೆ ಅಧಿಕೃತವಾಗಿ ಅನಂತಮೂರ್ತಿಯವರ ಮೊದಲ ಶಿಕ್ಷಕರು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಕೃಷ್ಣಪ್ಪಯ್ಯನ ಅಮ್ಮನ ತಂದೆನ
ಶೇಷಗಿರಿನ ಅಂತಕ್ಕಂಥದ್ದು. ಯಾರಂದ್ರೆ ಏನ ನಿಮ್ಗೆ ಗೊತ್ತಿದೆ, ಕೃಷ್ಣಪ್ಪಯ್ಯ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಬರಿತಾ ಹೋಗಿ ಕೃಷ್ಣ ಪಯ್ಯ ಅಂತಕ್ಕಂಥದ್ದು, ಕೃಷ್ಣಪ್ಪಯ್ಯನವರು. ಓಕೆ, ಅದಾದ ನಂತರ ಎರಡನೇದು, ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ ಯಥೇಚ್ಛವಾಗಿ ಸಿಗುತ್ತಿದ್ದ ಹಣ್ಣು ಯಾವ ಹಣ್ಣು ಸಿಗ್ತಾ ಇತ್ತು ಅಂದ್ರೆ ಮಾವಿನ ಹಣ್ಣ, ಸೀಬೆ ಹಣ್ಣ, ಹಲಸಿನ ಹಣ್ಣ, ಬಾಳೆಹಣ್ಣ ಅಂತ ಕೇಳಿದ್ರೆ ಯಾವ ಹಣ್ಣು ಅಂದ್ರೆ ಇದು ಹಲಸಿನ ಹಣ್ಣು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಮೂರನೇದು, ಪಟ್ಟಾಂಗ ಈ ಪದದ ಅರ್ಥ ಒಳ್ಳೆಯ ಮಾತು, ಹರಟೆ, ಪಟ್ಟ ಕಟ್ಟುವುದು, ಕೆಟ್ಟ ಮಾತು ಅಂತಕ್ಕಂಥದ್ದು. ಇದರಲ್ಲಿ ಯಾವ್ದಂದ್ರೆ ಇದು ಅಂದ್ರೆ ಹರಟೆ ಅಂತಕ್ಕಂಥದ್ದು ಅರ್ಥ, ಹರಟೆ. ಓಕೆ, ನಾಲ್ಕನೇ ನೋಡಿ, ಕಡೆಗೋಲು ಪದವು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ ಅಂತ. ಆಗಮ ಸಂಧಿನ, ಗುಣ ಸಂಧಿನ, ಲೋಪ ಸಂಧಿನ, ಆದೇಶ ಸಂಧಿ ಅಂತ ಕೇಳಿದ್ರೆ ಇದು ಆದೇಶ ಸಂಧಿ, ಆದೇಶ ಸಂಧಿ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಐದನೇದು, ಸಕ್ಕರೆ ಪದದ ತತ್ಸಮ ರೂಪ ಸಕ್ಕರಿನ, ಸಕ್ಕಾರಿಯನ, ಶರ್ಕರನ, ಸರಕಾರಿನ ಅಂತ ಕೇಳಿದ್ರೆ ಇದಕ್ಕ ಇಲ್ಲಿ ಶರ್ಕರ ಅಂತಕ್ಕಂಥದ್ದು, ಶರ್ಕರ.
ಓಕೆ, ರೈಟ್ ಮಕ್ಕಳ, ಕೊನೆಗೆ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಅಭ್ಯಾಸ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಇವರು ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ಅಭ್ಯಾಸ ಚಟುವಟಿಕೆ ಅಂತಂತದ್ದು ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥ ಬರ್ದು ಇಲ್ಲಿ ಮೊದಲನೇ ಪ್ರಶ್ನೆ, ಸಮಾಸ ಎಂದರೇನು ಅಂತ ಕೇಳಿದ್ರೆ ಉತ್ತರ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕನುಸಾರ ಒಟ್ಟು ಸೇರಿ ಪೂರ್ವ ಪದದ ಅಂತ್ಯದಲ್ಲಿ ವಿಭಕ್ತಿ ಪ್ರತ್ಯಯವಿದ್ದರೆ ಅದು ಲೋಪವಾಗಿ ಒಂದೇ ಪದವಾಗುವುದೇ ಸಮಾಸ ಅಂತಕ್ಕಂಥ. ಎರಡನೇ ಪ್ರಶ್ನೆ ನೋಡಿ, ಎರಡನೇ ಪ್ರಶ್ನೆ ಕೊಡಿದ್ರಲ್ಲಿ ಸಮಾಸಗಳಲ್ಲಿ ಎಷ್ಟು ವಿಧ ಪಟ್ಟಿ ಮಾಡಿ ಅಂತ ಹೇಳಿದ್ರೆ ಓಕೆ, ಉತ್ತರ ಸಮಾಸಗಳಲ್ಲಿ 8 ವಿಧ. ಪಟ್ಟಿ ನೋಡುವುದಾದ್ರೆ ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುರ್ವಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ ಅಂತಕ್ಕಂಥ ನೋಡ್ತೇವೆ. ಓಕೆನಾ? ಮೂರನೇ ನೋಡಿ, ತತ್ಪುರುಷ ಸಮಾಸ ಎಂದರೇನು ಅಂತ ಕೇಳಿದ್ರೆ ಉತ್ತರ ನೋಡಿ, ಪೂರ್ವೋತ್ತರ ಪದಗಳು ನಾಮಪದಗಳಾಗಿದ್ದು ಪೂರ್ವ ಪದದ ಅಂತ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯ ಸಮಾಸವಾಗುವಾಗ ಲೋಪವಾದ್ರೆ ಅದೇ ತತ್ಪುರುಷ ಸಮಾಸ ಎನ್ನುವರು ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ಕರ್ಮಧಾರೆಯ ಸಮಾಸ ವಿಧಗಳಾವುವು ಅಂತ ಕೇಳಿದ್ರೆ ಉತ್ತರ, ಕರ್ಮಧಾರೆಯ ಸಮಾಸಗಳ ವಿಧಗಳು ನೋಡಿದಾರಲ್ಲಿ ಮೊದಲನೇದು ವಿಶೇಷಣ ಪೂರ್ವಪದ ಕರ್ಮಧಾರೆಯ ಅಂತಕ್ಕಂಥದ್ದು, ಎರಡನೇದು ಉಪಮಾನ ಪೂರ್ವಪದ ಅಥವಾ ಉಪಮಾನ ಪರಪದ ಕರ್ಮಧಾರೆಯ ಅಂತಕ್ಕಂಥದ್ದು, ಮೂರನೇದು ಸಂಭವನಾ ಪೂರ್ವಪದದ ಕರ್ಮಧಾರೆಯ ಅಂತಕ್ಕಂಥದ್ದು, ನಾಲ್ಕನೇದು ಅವಧಾರಣಾ ಪೂರ್ವಪದದ ಕರ್ಮಧಾರೆಯ ಸಮಾಸ ಅಂತಕ್ಕಂಥದ್ದು ನೋಡ್ತೇವೆ. ಇವು ನಾಲ್ಕು ವಿಧಗಳಾಗಿ ನೋಡ್ತೇವೆ. ಓಕೆ, ಅದಾದ ನಂತರ ಐದನೇದು ದ್ವಿಗು ಸಮಾಸ ಎಂದರೇನು, ಉದಾಹರಣೆ ಕೊಡಿ ಅಂತ ಕೇಳಿದ್ರೆ ಓಕೆ,
ಉತ್ತರ ನೋಡಿ, ಪೂರ್ವ ಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ಅದು ದ್ವಿಗು ಸಮಾಸ ಎನ್ನುವರು ಅಂತಕ್ಕಂಥದ್ದು. ಉದಾಹರಣೆಗೆ 3 ಪ್ಲಸ್ ಮಡಿ ಮುಮ್ಮಡಿ ಅಂತಕ್ಕಂಥದ್ದಾಗತ್ತೆ. ಇಲ್ಲಿ ಸಂಖ್ಯೆ ಇರ್ತಕ್ಕಂಥದ್ದು. 4 ಪ್ಲಸ್ ದೆಸೆ ನಾಲ್ ದೆಸೆ ಅಂತಕ್ಕಂಥದ್ದು, ಇಲ್ಲಿ ಸಂಖ್ಯೆ ತೋರಿಸ್ತಕ್ಕಂಥದ್ದು. Okay okay right. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಅಧ್ಯಯನದ ಪ್ರಶ್ನೋತ್ತರ ಬೇಕಂತೇಳಿ, ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತಗಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.